ನೀವು ಒಂದೇನೋ ಹೈನುಗಾರಿಕೆ ಕಮರ್ಷಿಯಲ್ ಫೀಲ್ಡ್ ಅಲ್ಲಿ ಮಾಡ್ತಾ ಇದ್ದೀರ ಅಂದ್ರೆ ಒಳ್ಳೆ ಸೆಲೆಕ್ಟಿವ್ ಬ್ರೀಡೇ ಆಯ್ಕೆ ಮಾಡ್ಬೇಕು. ಅದ್ರಲ್ಲಿ ನಾಲೆಜ್ ಇರೋರು ಇರ್ಬೇಕು. ಒಳ್ಳೆ ಬ್ರೀಡ್ ತಗೊಂಡ್ರೆ ಲಾಭ ಆಗುತ್ತೆ. ತರ ಕೋಡಿರೋ ಎಲ್ಲ ಮುರ್ರಾ ಅಂದ್ರೆ ಲಾಸ್ ಆಗುತ್ತೆ. ಬಹಳ ಗಿಮಿಕ್ ಇದೆ ಇದರಲ್ಲಿ. Main first selection, feed management, ಇದಾದ್ರೆ ಪೂರಾ ಡೈರಿ ಸಕ್ಸಸ್ ಆಗುತ್ತೆ. ನಾನು ಹರಿಯಾಣದಲ್ಲಿ ಕಣ್ಣಾರೆ ನೋಡಿದ್ದೀನಿ.
ಹ್ಞೂ
10 ಎಮ್ಮೆ ಕೊಟ್ಟಿದ್ದಾರೆ. 10 ಎಮ್ಮೆಲಿ ಬೆಳಿಗ್ಗೆ ಸಾಯಂಕಾಲ ಕೂಡಿ 70 ಲೀಟರ್ ಹಾಲಿಲ್ಲ. ಅವರು 1,20,000, 1,30,000 ಈ ತರ ಅಲ್ಲಿ ಮೋಸ ಮಾಡ್ತಾರೆ ಅವ್ರು.
ಹ್ಞೂ
ಯೂಟ್ಯೂಬ್ ಅಲ್ಲಿ ನೋಡಿ ವಿಡಿಯೋ ಹೋಗ್ತಾರೆ, ಅಲ್ಲಿ ಹೋಗಿ ಸೆಲೆಕ್ಷನ್ ಮಾಡಕ್ ಬರಲ್ಲ. ಅಲ್ಲೆಲ್ಲ ಏನ್ ಮಾಡಿರ್ತಾರೆ, ಒಂದೊಂದ್ ದಿವಸ ಇಂಜೆಕ್ಷನ್ ಹಾಕಿ ಎಲ್ಲ ಹಾಲು ಕರೆದಿರ್ತಾರೆ. ಅವ್ರು ಫಸ್ಟ್ ಇರೋರ್ಗೆ ಏನು ಗೊತ್ತಾಗಲ್ಲ ಬ್ರದರ್. ಅದ್ರಲ್ಲಿ ಹಾಲು ಕರೆದು ತೋರಿಸ್ತಾರೆ, ಇಲ್ಲಿ ಬಂದ್ಮೇಲೆ ಹಾಲು ಕೊಡಲ್ಲ. ಮೋಸ ಜಾಸ್ತಿ ಬ್ರದರ್ ಅಲ್ಲಿ. ಅರ್ಧ ಗಂಟೆಲಿ ಹಾಲು 1 ಲೀಟರ್ ಸಿಗಲ್ಲ ನೆಕ್ಸ್ಟ್ ಬಂದವ್ರಿಗೆ. ಇದು ಜಾಫ್ರಾಬಾದಿ. ಇದು ಟೈಮ್ಗೆ 14 ಲೀಟರ್ ಹಾಲು ಬರ್ತಾ ಇದೆ ಒಂದು ಟೈಮಿಗೆ. ನಾನು ತಂದಿರೋದ್ರಲ್ಲಿ ಹೈಯೆಸ್ಟ್ ಅಂದ್ರೆ ಒಂದು ಬೆಳಿಗ್ಗೆ 16, ಸಾಯಂಕಾಲ 15 ಹಿಂಡಿರೋ ಎಮ್ಮೆನೂ.
ಎಮ್ಮೆ ನಿನಗೆ ಸಾಟಿ ಇಲ್ಲ, ಬಿಸಿಲು ಮಳೆಗೆ ಬಿರುಗಾಳಿ ಚಳಿಗೆ ನೀ ಅಳುಕದೆ ಮುಂದೆ ಸಾಗುವೆ.
ಸ್ನೇಹಿತರೆ ನಮಸ್ಕಾರ. ಇತ್ತೀಚೆಗಷ್ಟೇ ನೀವು ಒಂದು ನನ್ನ ಎಮ್ಮೆದು ವಿಡಿಯೋ ಹಾಕಿದ್ದೆ, ತುಂಬ ಜನ ಕೇಳ್ತಾ ಇದ್ರಿ ಬ್ರದರ್ ಎಮ್ಮೆ ವಿಡಿಯೋಸ್ ಮಾಡಿ, ಎಮ್ಮೆ ಎಲ್ಲಿ ಸಿಗ್ತವೆ ಏನು ಅಂತೆಲ್ಲ ಮಾತಾಡ್ತಿದ್ರಿ. ಸೊ ಅದಕ್ಕೋಸ್ಕರ ನಾನು ಇವತ್ತು ಒಂದು ಎಮ್ಮೆ ಫಾರ್ಮ್ಗೆ ನಿಮ್ಮನ್ನು ಪರಿಚಯ ಮಾಡ್ಕೊಳ್ಳೋಣ ಅಂತ ಬಂದಿದ್ದೀನಿ. ಬ್ರದರ್ ನಮಸ್ತೆ.
ನಮಸ್ತೆ, ನಮ್ಮ ಹೆಸರು ಶಂಕರ್ ರೆಡ್ಡಿ ಅಂತ. ಊರು ಬಂದು ಹಿಟ್ನಳ್ಳಿ, ಬಿಜಾಪುರ. ಈಗ ಸದ್ಯಕ್ಕೆ ಒಂದು 20 ಇದಾವೆ ಬ್ರದರ್.
ತಳಿ ಬ್ರದರ್ ಇದೆಲ್ಲ ಇರೋದು?
ಬ್ರದರ್ ಇದರಲ್ಲಿ ಮುರ್ರಾ ಇದಾವೆ, ಜಾಫ್ರಾಬಾದಿ ಇದಾವೆ.
ಯಾವ್ದು ಮುರ್ರಾ ಯಾವ್ದು ಜಾಫ್ರಾಬಾದಿ ತೋರಿಸ್ ಬನ್ನಿ ಬ್ರದರ್.
ಇದು ನೋಡಿ, ಇದೆಲ್ಲ ಈ ಲೈನಲ್ಲಿರೋದು ಮುರ್ರಾ ಇದೆ. ಇದು ಕೋಣ, ಮುರ್ರಾ ಕೋಣ ಇದು.
ಓ, ಹೆವಿ ರ್ಯಾಶ್ ಇದೆ ಅನ್ಸುತ್ತಲ್ಲ.
ಈ ಸೈಡಲ್ಲಿರೋ ಇವೆಲ್ಲ ಮುರ್ರಾ, ಇವೆಲ್ಲ ಮುರ್ರಾ.
ಈ ಕಡೆ ಇರೋದೆಲ್ಲ ಜಾಫ್ರಾಬಾದಿನ.
ಹೋ ಹೋ ಹೋ. ಇದು ಜಾಫ್ರಾಬಾದಿ ನೋಡಿ. ಇವು ಎರಡೇ ಜಾಫ್ರಾಬಾದಿ ಉಳಿದಿರೋದು ಈಗ. ಇದು ಜಾಫ್ರಾಬಾದಿ. ಇದು ಟೈಮ್ಗೆ 14 ಲೀಟರ್ ಹಾಲು ಬರ್ತಾ ಇದೆ ಒಂದು ಟೈಮಿಗೆ.
ಒಂದು ಟೈಮ್ಗೆ 14 ಲೀಟ್ರ್ ಅಲ್ಲ ಬ್ರದರ್?
ಒಂದು ಟೈಮಿಗೆ ಬರ್ತಾ ಇದೆ 14 ಲೀಟರ್.
ಇವು ಜವಾರಿ ಎಮ್ಮೆ ಎಲ್ಲ 5 ಲೀಟ್ರ್ 6 ಲೀಟ್ರ್ 6 ಲೀಟ್ರ್ ಅಷ್ಟೇ ಕೊಡ್ತಾವಂತಾರೆ
ಕೊಡುತ್ತೆ. ಆದ್ರೆ ಇದು ಬ್ರೀಡ್ ವಿಶೇಷತೆ ಇದೆ ಬ್ರದರ್. ಇದು ನಾಲ್ಕಲ್ ಇದು ನಾಲ್ಕಲ್ಲಿ ಇದೆ ಇನ್ನು.
ಎಮ್ಮೆ.
ಈಗ ಸದ್ಯಕ್ಕೆ 11 ಲೀಟರ್ ಹಾಲಿದೆ.
ಇನ್ನು ಸಣ್ಣ ವಯಸ್ಸು.
ಫಸ್ಟ್ನೇ ಕರು.
ಹೌದಾ?
ಫಸ್ಟ್ನೇ ಕರು.
ಏನು ಬ್ರದರ್ ಸೈಜ್ ಇಷ್ಟು ದೊಡ್ಡದು ಕಾಣುತ್ತೆ ಇದೆ. ನಾವು ನೋಡಿದ್ರೆ ಆಲ್ರೆಡಿ ಒಂದು ಹಾಂ ಜಾಫ್ರಾಬಾದಿ.
ಇದು ಈ ಬ್ರೀಡ್ ವಿಶೇಷತೆನೇ ಇದೆ ಬ್ರದರ್ ಇದು. ಜಾಫ್ರಾಬಾದಿ.
ಓಕೆ,
ಈಗ ಸದ್ಯಕ್ಕೆ ಹೇಳೋದಲ್ಲ, ಪ್ರೆಸೆಂಟಲ್ಲಿ ರೆಡಿ ಇರೋ ಹಾಲಿದು.
ಎಷ್ಟು ವರ್ಷ ಆಯಿತು ಬ್ರದರ್ ನೀವು ಮಾಡಿದ್ನ?
ಇದೊಂದು 4-5 ವರ್ಷ ಮೇಲಾಯ್ತು.
4-5 ವರ್ಷ ಆಯಿತು. ಅಂದ್ರೆ ಅದಕ್ಕೂ ಮುಂಚೆ ಏನು ಮಾಡ್ತಿದ್ರಿ?
ಅದಕ್ಕೂ ಮುಂಚೆ ಎಜುಕೇಶನ್ ಅಲ್ಲಿ ಇದ್ವಿ ಬ್ರದರ್ ನಾವು. ಅದು ಬಿಟ್ಟು ನಂದು BCom ಆಗಿದೆ.
ಹಾಂ, ಏನು ಓದಿದ್ರಾ ನೀವು? BCom ಆಗಿದ್ರಾ?
BCom ಆಗಿದೆ.
BCom ಆಗಿ MA ಮಾಡ್ತಾಯಿದ್ದೀರಾ?
ನಾನು ಇನ್ಕಮ್ ಟ್ಯಾಕ್ಸಲ್ಲಿ ಎಕ್ಸಾಮ್ ನೀಡಿ, ಅದು ಸ್ಪೋರ್ಟ್ಸ್ ಕೋಟ ಈ ಥರ ಆ ಲಂಚ ಈ ಲಂಚ ಅಂತ ಬೇಡ ಬೇಡ ಅಂತ ಇದನ್ನ ಸ್ಟಾರ್ಟ್ ಮಾಡಿದೆ.
ಹಾಂ,
ಅದೇನೋ ಕೈ ಹಿಡಿದ್ಬಿಟ್ಟು ಇಂಟ್ರೆಸ್ಟ್ ಇತ್ತು ಬ್ರದರ್.
ಬಟ್ ಇದಕ್ಕೆ ಯಾಕೆ ಬಂದ್ರಿ ಅಂತ?
ನಾನು ಮೊದಲು ಸ್ಪೋರ್ಟ್ಸ್ ಫೀಲ್ಡಲ್ಲಿ ಇರುವಾಗ ನಾನು ಹರಿಯಾಣ ಆ ಕಡೆ ಎಲ್ಲ ತಿರುಗಾಡ್ತಿದ್ನಲ್ಲ, ಅಲ್ಲಿ ನೋಡಿರೋದೆಲ್ಲ ಇಂಟ್ರೆಸ್ಟ್ ಇತ್ತು, ಮಾಡ್ಬೇಕನ್ನೋ ಒಂದು ಇದು. ಬಿಸ್ನೆಸ್ ಲೈನಲ್ಲೂ ಸ್ವಲ್ಪ ಚೆನ್ನಾಗಿ ಸ್ಟಾರ್ಟಿಂಗ್ ಮಾಡಿದೆ. ಅದು ಹೆಂಗೆ ಹಾರ್ಡ್ ವರ್ಕ್ ಮಾಡಿದ್ನೋ ಹಂಗೆ ಸಕ್ಸಸ್ ಆಗೇ ಹೋಗಿ.
ಓಕೆ, ಎಷ್ಟು ಎಮ್ಮೆ ತೊಗೊಂಬಂದಿದ್ರಿ ಫಸ್ಟ್ ನೀವು?
ಫಸ್ಟ್ ಸ್ಟಾರ್ಟಿಂಗಲ್ಲಿ 10 ಎಮ್ಮೆ ಮಾಡಿದೆ ಬ್ರದರ್.
ಶೆಡ್ ಸೈಜ್ ಏನಿದೆ ಬ್ರದರ್ ಇದು?
ಶೆಡ್ ಬ್ರದರ್ ನೋಡಿ, ಇದು 60-40 ಇದೆ.
60-40.
60.
ಅಂದರೆ ನೀವು ಮುಂಚೆನೇ ಜಾಸ್ತಿ ಎಮ್ಮೆ ತರಬೇಕು ಅಂತಲೇ ಸೈಜ್ ದೊಡ್ಡದು ಮಾಡಿಸ್ಕೊಂಡಿದ್ರೆ?
ಪ್ಲ್ಯಾನಿಂಗ್ ಪ್ರಕಾರನೇ ಮಾಡಿದ್ದು ಬ್ರದರ್.
ಪ್ಲ್ಯಾನ್ ಪ್ರಕಾರ ಇತ್ತು, ಪ್ಲ್ಯಾನ್ ಆಲ್ರೆಡಿ.
ಪ್ಲ್ಯಾನ್ ಇತ್ತು, ಅದೇ ಪ್ಲ್ಯಾನ್ ಪ್ರಕಾರ ಮಾಡಿದ್ರು.
ಓಕೆ,
ಇದರಲ್ಲಿ ಒಂದು 24 ಎಮ್ಮೆ 25 ಎಮ್ಮೆ ನಿಲ್ಲೋ ಕೆಪಾಸಿಟಿ ಇದೆ. ಚಿಕ್ಕದಾದ್ರೆ ಒಂದು 24ವರೆಗೂ ನಿಲ್ಲುತ್ತೆ.
ಹ್ಞೂ
ಈ ದೊಡ್ಡ ಸೈಜ್ ಎಮ್ಮೆ ಆದರೆ ಒಂದು 20-22 ನಿಲ್ಲುತ್ತೆ ಅಷ್ಟೇ.
20-22 ಅಷ್ಟೇ. ಎಷ್ಟು ಬಂದಿತ್ತು ಬ್ರದರ್ ಇದು ಖರ್ಚು?
ನೋಡಿ ಬ್ರದರ್, ನಮಗೆ ಕೆಳಗಡೆ ಇದು ಇಲ್ಲ, ಏನೋ ನೆಲ ಗಟ್ಟಿ ನೆಲ ಇಲ್ಲ.
ಕಟ್ಟಿಲ್ಲ. ಓಕೆ,
ಅದಕ್ಕಾಗಿ ಸ್ವಲ್ಪ ಖರ್ಚು ಜಾಸ್ತಿ ಬಂದಿದೆ. ಒಂದು 10 ಲಕ್ಷ ಬಂದಿದೆ ನಮಗೆ.
10 ಲಕ್ಷ. ಬಟ್ ಅವಾಗ ಇತ್ತು ನಿಮ್ಮ ಹತ್ರ ಇನ್ವೆಸ್ಟ್ಮೆಂಟು?
ಹಾಂ, ಇನ್ವೆಸ್ಟ್ಮೆಂಟ್ ಇತ್ತು. ನಾನು ಅದಕ್ಕೆ ಶೆಡ್ಡಿಗಿತ್ತು, ಎಮ್ಮೆಗಳಿಗೆಲ್ಲ ನಾನು ಹೊರಗಡೆ ತೆಗೆದೆ.
ಹ್ಞೂ,
ಲೋನ್ ಅಂತೂ ಮಾಡಿಲ್ಲ, ಆದರೆ ಹೊರಗಡೆ ಇಸ್ಕೊಂಡು ಮಾಡಿರೋದು.
ಅಂದರೆ 10 ಎಮ್ಮೆಯಿಂದ ಸ್ಟಾರ್ಟ್ ಮಾಡಿದ್ರಿ.
10 ಎಮ್ಮೆಯಿಂದ ಸ್ಟಾರ್ಟ್ ಮಾಡಿದೆ ಬ್ರದರ್.
ಹ್ಞೂ, ಅಂದರೆ ಎಮ್ಮೆನೇ ಯಾಕಂತ ಆಕಳು ಮಾಡ್ಬೋದಿತ್ತು, ಜರ್ಸಿ ಆಕಳು.
ಈಗ ಏನಾಗುತ್ತೆ ಬ್ರದರ್, ನಮ್ಮ ವಾತಾವರಣ, ನಮ್ಮ ಭಾಗ ಉತ್ತರ ಕರ್ನಾಟಕದಲ್ಲಿ ಎಮ್ಮೆ ಹಾಲು ಜಾಸ್ತಿ ಇಷ್ಟಪಡೋ ಜನ ಇದ್ದಾರೆ. ಎಮ್ಮೆಗೆ ರೋಗ ಕಮ್ಮಿ, ಎಮ್ಮೆಗೆ ಯಾವುದು ರೋಗ ಬರಲ್ಲ.
ಹ್ಞೂ,
ಹಸು ಆದ್ರೆ ಕೆಚ್ಚಲು ಬಾವು ಅದು ಇದು ಬಹಳ ಸಮಸ್ಯೆ ಆಗುತ್ತೆ. ಈ ಎಮ್ಮೆಗಳಿಗಾದ್ರೆ ನಾವು ಅಂಥದ್ದೇನು ನೋಡೇ ಇಲ್ಲ. ಒಂದು ವರ್ಷ ಆಯ್ತು ನಾನು ಡಾಕ್ಟರ್ ಕರ್ಸಿರ್ಬೇಕು.
ಹೌದಾ?
ಹಾಂ, ಒಂದು ವರ್ಷ. UP ಅವರು ಲೇಬರ್ ಇದ್ದಾರೆ ಒಬ್ರು, ಇಬ್ಬರು ಜನ ಇದ್ದಾರೆ ಹತ್ತೆಮ್ಮೆಗೆ, ಅವರೇ ಎಲ್ಲ ನೋಡ್ಕೋತಾರೆ.
ಓಕೆ,
ಎಮ್ಮೆ ಒಂದು ದಿನಾನೂ ಪ್ರಾಬ್ಲಮ್ ಮಾಡಿಲ್ಲ ನಾವು.
ಅಂದರೆ ಎಮ್ಮೆ ಸಾಕೋದು ಅಷ್ಟು ಈಸಿ ಆಕಳಿಗಿಂತ.
ಈಜಿ ಈಜಿ ಬ್ರದರ್, ನಮ್ಮ ವಾತಾವರಣಕ್ಕೆ ಅನುಗುಣ ಆಗುತ್ತೆ.
ಹಾಂ, ಬಟ್ ಹಸುಗೂ ಎಮ್ಮೆಗೂ ಏನು ವ್ಯತ್ಯಾಸ ಆಗುತ್ತೆ?
ಹಸು ಆದರೆ ಬಹಳ ಪ್ರಾಬ್ಲಮ್ ಆಗುತ್ತೆ.
ಅಂದರೆ ಈಗ ಹಾಲಿನಲ್ಲಂತರ ವ್ಯತ್ಯಾಸ ಆಗುತ್ತೆ. ಹಾಲು ಹಸು ಜಾಸ್ತಿ ಹಾಲು ಕೊಡುತ್ತೆ, ಎಮ್ಮೆ ಕಡಿಮೆ ಕೊಡುತ್ತೆ.
ಅದು ಬ್ರದರ್ ಕ್ವಾಂಟಿಟಿ ಜಾಸ್ತಿ ಇರುತ್ತೆ, ಕ್ವಾಲಿಟಿ ಇರಲ್ಲ.
Okay, what is the quality?
ಹಸು ಹಾಲು
ಅಂದರೆ ಕ್ವಾಲಿಟಿ.
ಕ್ವಾಲಿಟಿ ಇದ್ರ ಫ್ಯಾಟ್ ಕಂಟೆಂಟ್ ಜಾಸ್ತಿ ಇರುತ್ತೆ, ಕರೆಕ್ಟಾಗಿ ವಿಟಮಿನ್ಸ್ ಎಲ್ಲ ಇರುತ್ತೆ. ಹಸು ಹಾಲಲ್ಲಿ ನೋಡಿ ನೀವು ಜಾಸ್ತಿ ಇದು ಇರುತ್ತೆ, ತೆಳು ಇರುತ್ತೆ ಹಾಲು, ಡಿಗ್ರಿ ಬರಲ್ಲ, ಫ್ಯಾಟ್ ಇರಲ್ಲ, ಏನು ಅದು ಸುಮ್ಮನೆ ನೀರು ಥರ, ಅದು ವೈಟ್ ನೀರು ಥರ.
ಹ್ಞೂ, ಹೌದು, ಡಿಗ್ರಿ ಬರಲ್ಲ ಅಂತೀವಿ. ಓಕೆ. ಹ್ಞೂ
ಎಮ್ಮೆ ಹಾಲಾದ್ರೆ ಪೌಷ್ಟಿಕಾಂಶ ಭರ್ಪೂರ್ ಇರುತ್ತೆ ಇದರಲ್ಲಿ. ಆ ಎಮ್ಮೆ ಹಾಲು ತಿನ್ನೋದ್ರಿಂದ ಮನುಷ್ಯ ಆರೋಗ್ಯಕ್ಕೂ ಒಳ್ಳೆಯದು. ಹಸುಗೆ ರೋಗ ಜಾಸ್ತಿ ಬ್ರದರ್ ಇಲ್ಲಿ.
ಹ್ಞೂ,
ಹಸು ಅದನ್ನ ಹಸು ಹಾಲು ಯಾರು ಇಷ್ಟಾನೇ ಪಡಲ್ಲ.
ಓಕೆ,
ಹಸು ಹಾಲು ಆಕ್ಚುಲಿ HF Jersey ಅಂದ್ರೆ ನಮಗೂ ಮೊದಲು ಆಗಿ ಬರಲ್ಲ. ಒಂದು ದಿವಸಕ್ಕಿಂತ ಮುಂಚೆ ಏನಾದರೂ ಹುಷಾರಿಲ್ಲ ಏನೂ ಇಲ್ಲ ಅಂದ್ರೆ ಸ್ಪಾಟಲ್ಲಿ ಡೆತ್ ಆಗೋ ಚಾನ್ಸಸ್ ಇರುತ್ತೆ.
ಹೌದು.
ಎಮ್ಮೆ ಒಂದು 4ರಿಂದ 5 ದಿವಸ ಒಂದು ವಾರದವರೆಗೂ ಕಂಟ್ರೋಲ್ ಮಾಡೋ ಶಕ್ತಿ ಇರುತ್ತೆ ಎಮ್ಮೆಲಿ.
ಹೌದಾ?
ಎಮ್ಮೆಲಿ ಹಾಂ ಅಷ್ಟು ಇಮ್ಯುನಿಟಿ ಪವರ್ ಇರುತ್ತೆ.
ಸಾಯಲ್ಲ ಎಂಥ ರೋಗ ಬಂದ್ರೂ?
ಇಲ್ಲ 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 ಬ್ರದರ್, ಅದು ಹಸು ಆದರೆ ನಿಮ್ಗೆ ಸ್ಪಾಟ್ ಡೆತ್ ಆಗುತ್ತೆ.
ಓಕೆ, ಅಷ್ಟು ರೆಸಿಸ್ಟೆಂಟ್ ಪವರ್ ಇದೆ ಇದಕ್ಕೆ.
ಇದೆ ಇದೆ ಬ್ರದರ್. ನನ್ನ ಹತ್ರ ಒಂದು ನಮ್ಮ ಫ್ರೆಂಡ್ ಅವರು ಪಂಜಾಬ್ದಿಂದ ಒಂದು ಕೊಟ್ಟಿದ್ರು ಹಸು.
ಹ್ಞೂ,
ಅದು ಬೆಳಿಗ್ಗೆ ಒಂದು 20-24, ಸಂಜೆ ಒಂದು 20-24 ಕೊಡ್ತಾ ಇತ್ತು.
ಹಾಲು.
ಅದು ಒಳ್ಳೇದಿದ್ರು ಕೂಡ ನಾನು ಮಾರದೆ. ಅದೇನೋ ನಮ್ಗೆ HF ಹಸು ಆಗ್ಬರಲ್ಲ, ಕ್ರಾಸ್ ಬ್ರೀಡ್ ಇರುತ್ತೆ, ಅದರಿಂದ ಸ್ವಲ್ಪ ರೋಗನೂ ಬರುತ್ತೆ ಆ ಹಾಲು ಯೂಸ್ ಮಾಡೋದ್ರಿಂದ.
ಹ್ಞೂ, ಆಮೇಲೆ ನಮ್ಮ ಬಿಜಾಪುರ ಡಿಸ್ಟಿಕ್ ಅಂತಂದರೆ ಹೆವಿ ಬಿಸಿಲು ಬೇರೆ.
ಬಿಸಿಲು ಬೇರೆ ಬ್ರದರ್, ಭಾಳ ಜಾಸ್ತಿ ಬಿಸಿಲು.
ಹ್ಞೂ, ಇಂಥ ಚಳಿಗಾಲದಲ್ಲೂ ಆಲ್ರೆಡಿ ಈಗ ಇಷ್ಟು ಬಿಸಿಲಿದೆ.
ಹಾಂ, ಬಿಸಿಲಿದೆ ಬ್ರದರ್. ಏನಾಗುತ್ತೆ ಅವಕ್ಕೆ ನಾವೇ ಇನ್ವೈರ್ಮೆಂಟ್ ಕ್ರಿಯೇಟ್ ಮಾಡಬೇಕಾಗುತ್ತೆ. ಇವಕ್ಕಿಲ್ಲ, ನಮ್ಮ ಯಾವ ಥರ ವಾತಾವರಣ ಇದೆ ಅದೇ ಥರ ಸೆಟ್ ಆಗುತ್ತೆ ಎಮ್ಮೆಗಳು.
ಯಾಕಂದರೆ ಆ ಹರಿಯಾಣ ಆ ಭಾಗದಲ್ಲಿ ಅಂತಂದ್ರೆ ಇನ್ನೂ ಜಾಸ್ತಿ ಬಿಸಿಲಿರುತ್ತೆ.
ಹಾಂ, ಜಾಸ್ತಿ ಇರುತ್ತೆ ಬ್ರದರ್, ಜಾಸ್ತಿ ಇರುತ್ತೆ.
ಅಲ್ಲೇ ಹೊಂದ್ಕೊಳಂತಂದರೆ ಇಲ್ಲಿ ಆರಾಮಾಗಿ ಹೊಂದ್ಕೊಳಂತೆ ಅಂತ.
ಹಾಂ, ಸೆಟ್ ಆಗುತ್ತೆ, ಏನು ಪ್ರಾಬ್ಲಮ್. ಈಗ ಪ್ರೆಸೆಂಟು ನನ್ನ ಹತ್ರ 10 ಎಮ್ಮೆ ಮಿಲ್ಕಿಂಗಲ್ಲಿದೆ.
ಹೌದು, ಪ್ರೆಸೆಂಟು ಕಟ್ಕೊಂಡಿದ್ದಾವೆ.
ಹಾಂ, 10 ಪ್ರೆಗ್ನೆಂಟ್ ಇದ್ದಾವೆ.
ಏನು ಸೆಮೆನ್ಸ್ ಪ್ರೆಗ್ನೆಂಟ್ ಅಥವಾ?
ಇಲ್ಲ ಬ್ರದರ್, ನಮ್ಮ ಹತ್ರ ಬುಲ್ ಇದೆ. ನನ್ನ ಅದ್ರ ಮದರ್ ಮಿಲ್ಕ್ ರೆಕಾರ್ಡ್ ಎಲ್ಲ ಚೆಕ್ ಮಾಡ್ಕೊಂಡು ಒಂದು ಕ್ವಾಲಿಟಿ ಬುಲ್ ತಂದಿದ್ದೀನಿ. ಮುರ್ರಾ ಬುಲ್ ಇದೆ ನನ್ನ ಹತ್ರ. ಅದು ಅದರ milk record, mother milk record ಅದು 28 ಲೀಟರ್ ಹರಿಯಾಣದಲ್ಲಿ ಇದರ ತಾಯಿ ಇನ್ನೂ ಜೀವಂತ ಇದೆ. 28 ಲೀಟರ್ ಮದರ್ ಮಿಲ್ಕ್ ರೆಕಾರ್ಡ್ ಇತ್ತು.
ಓಹೋ ಹೋ ಹೋ ಹೋ, ಎಷ್ಟು ವರ್ಷದಿದೆ ಬ್ರದರ್ ಅದು?
ಅದರ ಕರು ಇದು. ಇದು ಒಂದು 4 ವರ್ಷದ ಇರ್ಬೋದು ಬ್ರದರ್ ಈಗ.
ಅಷ್ಟೇನಾ?
ಹಾ, ಅಷ್ಟೇ, 4, 4.5 ವರ್ಷ. ನಾವು ತರಬೇಕಾದ್ರೆ ಚಿಕ್ಕದಿತ್ತು, ನಾವು ತಂದು ರೆಡಿ ಮಾಡ್ಕೊಂಡಿರೋದು. ಬುಲ್ಲೆಲ್ಲ ನಿಮಗೆ ಕ್ವಾಲಿಟಿ ಇದ್ರ ಮೇಲೆ ಸಿಗುತ್ತೆ ಬ್ರದರ್. ನೀವು ಮಿಲ್ಕ್ ರೆಕಾರ್ಡು, ಬ್ಲಡ್ ಲೈನ್ ಎಲ್ಲ ಚೆಕ್ ಮಾಡಿದ್ರೆ ಸ್ವಲ್ಪ ಜಾಸ್ತಿ ಕಾಸ್ಟ್ಲಿ ಇರುತ್ತೆ.
ಹ್ಞೂ ಹ್ಞೂ,
ನಮ್ಗೆ ಇರ್ಲಿ ಒಂದು ಬುಲ್ಲು ಅನ್ನಂಗೆ ತಗೊಂಡ್ರೆ ಅದು ನಿಮಗೆ ಒಂದು ರೇಂಜಿಗೆ ಸಿಗುತ್ತೆ.
ಯಾಕೆ ಸೆಮೆನ್ ಹಾಕ್ಸಲ್ಲ?
ಸೆಮೆನ್ ಏನಾಗುತ್ತೆ, ಕರೆಕ್ಟಾಗಿ ಡಾಕ್ಟ್ರ್ ಇರಲ್ಲ, ಅವು ಸೆಮೆನ್ ಹಾಕೋರು ಅವ್ರಿಗೆ ಎಕ್ಸ್ಪೀರಿಯನ್ಸ್ ಇರಲ್ಲ, ಒಳಗೆ ಗರ್ಭಚೀಲ ಇನ್ಫೆಕ್ಷನ್ ಆಗುತ್ತೆ.
ಹ್ಞೂ, ಓಕೆ,
ಅದೆಲ್ಲ ಪ್ರಾಬ್ಲಮ್ ಆಗಿ ಒಂದು ಕರು ಎರಡು ಕರುಗೆ ಎಮ್ಮೆ ಪೂರಾ ಇದು ಆಗುತ್ತೆ.
ಹ್ಞೂ
ಅದಕ್ಕಾಗಿ ನಾವು ಬುಲ್ಲೆ ಯೂಸ್ ಮಾಡ್ತಾ ಇರೋದು.
ಓಕೆ.
ನಾನು ಈಗ ಎಮ್ಮೆಗಳು ಕೊಟ್ಟಿರೋರಿಗೆ ಪ್ರತಿಯೊಂದು ಇನ್ಫಾರ್ಮೇಶನ್ ಹೇಳ್ತಾ ಇದ್ದೀನಿ. ಸ್ಟಾರ್ಟಿಂಗ್ ಅಲ್ಲಿ ಏನ್ ಮಾಡಬೇಕು, ಅವ್ರು ಕೊಟ್ಟಿರೋದಲ್ಲದೆ ಯಾವ್ಯಾವ ತರ ಮಾಡಿದ್ರೆ ಯಾವ ಮಿಲ್ಕ್ ಈಲ್ಡ್ ಬರುತ್ತೆ ಪ್ರತಿಯೊಂದು ಮಾಹಿತಿ ಕೊಡ್ತಾ ಇದ್ದೀನಿ. ಆದ್ರಿಂದ ಯಾವ್ದು ಫೇಲ್ ಆಗಿಲ್ಲ ಇನ್ನೂವರೆಗೂ. ನಮ್ಮ ಹತ್ರ ಕಸ್ಟಮರ್ ತಗೊಂಡಿರೋರೇನೆ 24, 25 ಲೀಟರ್ ಕರೆದಿರೋರು ಇದ್ದಾರೆ ಒಂದೊಂದು ಎಮ್ಮೆಲಿ.
ಹ್ಞೂ
ಇಲ್ಲ, ಎರಡು ಹೊತ್ತು ಒಂದ್ ದಿವ್ಸಕ್ಕೆ ಕೂಡಿ.
ಎರಡು ಸೇರಿ.
ಹಾ, ಇದಾರೆ ಇದಾರೆ.
ಓಕೆ. ಒನ್ ಟೈಮಿಗೆ 12 ಲೀಟ್ರು.
12 ಲೀಟರ್, 12 ಲೀಟರ್ ಇದಾವೆ.
ಓಕೆ.
ನಾನು ತಂದಿರೋದ್ರಲ್ಲಿ ಹೈಯೆಸ್ಟ್ ಅಂದ್ರೆ ಒಂದು ಬೆಳಿಗ್ಗೆ 16, ಸಾಯಂಕಾಲ 15 ಹಿಂಡಿರೋ ಎಮ್ಮೆನೂ ಇದೆ.
ಹೌದಾ?
ಹಾ, ಇನ್ನೂ ಇದೆ.
ಓಕೆ.
ಈಗ ಸದ್ಯಕ್ಕೆ ಒಂದು 4 ತಿಂಗಳು ಪ್ರೆಗ್ನೆಂಟ್ ಇದೆ.
ಹ್ಞೂ
ಅದಕ್ಕೀಗ ಒಂದು 10-10 ಲೀಟರ್ ಹಾಲಿದೆ.
10-10 ಲೀಟ್ರು ಪ್ರೆಸೆಂಟು.
10-10 ಲೀಟರ್ ಹಾಲಿದೆ ಪ್ರೆಸೆಂಟಲ್ಲಿ. 4 ತಿಂಗಳು ಪ್ರೆಗ್ನೆಂಟ್ ಇದೆ ಬ್ರದರ್ ಅದು.
ಸೂಪರ್. ಹೋಗಿ ಬರೋಣ ಬ್ರದರ್ ಅದು.
ಹಾ, ಹೋಗೋಣ ಬ್ರದರ್, ಹೋಗೋಣ.
ಓಕೆ.
ಇಲ್ಲೇ ಇದೆ, ನಾನು ತೋರಿಸ್ತೀನಿ ನಿಮ್ಗೆ. ಇಲ್ಲೇ ಪಕ್ಕದಲ್ಲಿದೆ, ತೋರಿಸ್ತೀನಿ.
ಹ್ಞೂ ಓಕೆ.
ಇದು ಅದು ಜಾಫ್ರಾಬಾದಿ ಬ್ರೀಡೆ ಮಾತ್ರ.
ಜಾಫ್ರಾಬಾದಿನೇ.
ಹಾ, ಜಾಫ್ರಾಬಾದಿ
ಓಕೆ. ಜಾಫ್ರಾಬಾದಿಗೂ ಮುರ್ರಾಗೂ ಏನು ಡಿಫ್ರೆನ್ಸು ಅಂತ?
ಬ್ರದರ್. ನೋಡಿ, ಇದರಲ್ಲಿ ಮುರ್ರಾದಲ್ಲಿ ಏನಾಗುತ್ತೆ, ಸೈಜ್ ಚಿಕ್ಕದು ಬರುತ್ತೆ.
ಹ್ಞೂ
ನಿಮಗೆ ಹರಿಯಾಣದಲ್ಲಿ ಹೇಳೋದೆಲ್ಲ ಮುರ್ರಾ ಅಂತ ಹೇಳ್ತಾರೆ, ಕೋಡು ಈ ಥರ ಎಲ್ಲ ಹಿಂಗೆ ತಿರುಗಿರೋದು ಹಂಗೆಲ್ಲ, ಅವು ಎಲ್ಲ ಮುರ್ರಾ ಅಂತ ಐಡೆಂಟಿಫೈ ಆಗಲ್ಲ.
ಹ್ಞೂ
ಎಲ್ಲೆಲ್ಲೇ ಬೇರೆ ಕಡೆದೆಲ್ಲ ತಂತ ಎಮ್ಮೆಗಳು ಮಾರ್ತಾರೆ. ಇದರಲ್ಲಿ ಏನಿರುತ್ತೆ ನಿಮಗೆ ಮಿನಿಮಮ್ ಟೋಟಲ್ ಎವರೇಜ್ ತಗೊಂಡ್ರೆ ನಿಮಗೆ 6 ಲೀಟರ್ ಬರುತ್ತೆ ಟೈಮ್ಗೆ.
ಹ್ಞೂ
ಎಲ್ಲೋ ಒಂದಾದ್ರೂ ನಿಮ್ಗೆ 8-10 ಲೀಟರ್ ಕೊಡ್ಬೋದು.
ಯಾವುದು ಮುರ್ರಾ?
ಹಾಂ, ಮುರ್ರಾನಲ್ಲಿ 6 ಲೀಟರ್ ಟೈಮಿಗೆ ಬರುತ್ತೆ, 12 ಲೀಟರ್ ಬರುತ್ತೆ ನಿಮಗೆ 10 ml average ಹಿಡಿದ್ರೆ.
ಓಕೆ. ಹ್ಞೂ ಹ್ಞೂ
ಆದರೆ ಜಾಫ್ರಾಬಾದಿ ಹಂಗಲ್ಲ ಬ್ರದರ್, ಅದು long time milking, fat content ಜಾಸ್ತಿ, ಹಾಲು ಜಾಸ್ತಿ, ಅದರದ್ದು ಅಮೌಂಟು ಜಾಸ್ತಿ ಇರುತ್ತೆ.
ಹ್ಞೂ ಹ್ಞೂ ಹೌದಾ? ಓ, ಮುರ್ರಾಗೂ ಜಾಫ್ರಾಬಾದಿಗೂ ಇಷ್ಟು ವ್ಯತ್ಯಾಸ ಇದೆ.
ಹಾ, ವ್ಯತ್ಯಾಸ ಇದೆ. ಇನ್ನೊಂದು ಮೇನ್ ಪಾಯಿಂಟ್ ಅಂದ್ರೆ ಅದು ಕರು ಇಲ್ಲಾಂದ್ರೂ ಹಾಲು ಕೊಡುತ್ತೆ ಬ್ರದರ್ ಜಾಫ್ರಾಬಾದಿ.
ಯಾವುದು ಜಾಫ್ರಾಬಾದಿ? ಮುರ್ರಾ ಕೊಡಲ್ಲ.
ಮುರ್ರಾ ಸ್ವಲ್ಪ ಇದು ಎಕ್ಸ್ಪೀರಿಯನ್ಸ್ ಇರೋರು ಬೇಕು, ಇಲ್ಲಾಂದ್ರೆ ಕಿರಿಕಿರಿ ಮಾಡುತ್ತೆ ಭಾಳ.
ಓಕೆ. ಕಿರಿಕಿರಿ ಮಾಡಿಬಿಡುತ್ತೆ.
ಹಾ, ಇಲ್ಲಾಂದ್ರೆ ಹಾಲೇ ಸ್ಟಾಪ್ ಅದು.
ಓ ಓಕೆ.
ಅದು ಹಂಗಿಲ್ಲ, ಅದು ಭಾಳ ಸೌಮ್ಯ ಬ್ರೀಡ್. ಅದು ನೋಡಕ್ಕೆ ಹೆವಿ ಇರುತ್ತೆ, ಭಾಳ ಮೃದು ಸ್ವಭಾವ.
ಹ್ಞೂ ಹ್ಞೂ ಓಕೆ. ಬಟ್ ನೀವು ಫಸ್ಟ್ ತರಬೇಕಾದ್ರೆ ಈ ಜಾಫ್ರಾಬಾದಿ ಮುರ್ರಾ ಅಂತಲೇ ಏನಕ್ಕೆ ಸೆಲೆಕ್ಟ್ ಮಾಡ್ಕೊಂಡ್ರಿ?
ಹಾಂ
ಇಲ್ಲಿ ನಮ್ಮ ನಾಟಿ ತಳಿ ಮಾಡ್ಬೋದಿತ್ತಲ್ಲ.
ಬ್ರದರ್, ಏನಾಗುತ್ತೆ, ನಾವು ಕಮರ್ಷಿಯಲ್ ಮಾಡೋದ್ರಿಂದ ನಾಟಿ ಎಮ್ಮೆ ನಿಮಗೆ 3 ಲೀಟ್ರು 2 ಲೀಟ್ರು ಹಾಲು ಬರುತ್ತೆ.
ಹ್ಞೂ ಹ್ಞೂ
ನಾವೆಲ್ಲ ಲೇಬರ್ ಖರ್ಚು ಅದು ಎಲ್ಲ ಹಾಕಿ ಇದನ್ನೆಲ್ಲ ಮೇಂಟೆನೆನ್ಸ್ ಮಾಡ್ಬೇಕಾದ್ರೆ ಭಾಳ ಕಷ್ಟ ಇದೆ.
ಹ್ಞೂ
ನೀವು ಒಂದೇನೋ ಹೈನುಗಾರಿಕೆ ಕಮರ್ಷಿಯಲ್ ಫೀಲ್ಡಲ್ಲಿ ಮಾಡ್ತಾ ಇದ್ದೀರ ಅಂದ್ರೆ ಒಳ್ಳೆ ಸೆಲೆಕ್ಟಿವ್ ಬ್ರೀಡೇ ಆಯ್ಕೆ ಮಾಡಬೇಕು.
ಓಕೆ.
ಬ್ರೀಡ್ ಆಯ್ಕೆ ಮಾಡಬೇಕು, ಚಾಣಾಕ್ಷತನದಿಂದ ಒಳ್ಳೆ ಒಳ್ಳೆ ಬ್ರೀಡ್ ಆಯ್ಕೆ ಮಾಡಬೇಕು.
ಹ್ಞೂ
ಬ್ರೀಡ್ ಲಕ್ಷಣಗಳು ಅದರಲ್ಲಿ ನಾಲೆಜ್ ಇರೋರು ಇರಬೇಕು.
ಹ್ಞೂ ಓಕೆ.
ಒಳ್ಳೆ ಬ್ರೀಡ್ ತಗೊಂಡ್ರೆ ಲಾಭ ಆಗುತ್ತೆ. ಇಲ್ಲ ನಾವು ಈ ತರ ಕೋಡಿರೋವೆಲ್ಲ ಮುರ್ರಾ ಅಂದ್ರೆ ಲಾಸ್ ಆಗುತ್ತೆ.
ಹ್ಞೂ ಹ್ಞೂ
ಭಾಳ ಇದರಲ್ಲಿ ಇದು ಇದೆ ಬ್ರದರ್ ಅಲ್ಲಿ.
ಬೆಳಗಿರೋದೆಲ್ಲ ಹಾಲಲ್ಲ ಅನ್ನೋ ಥರ.
ಹಾ, ಅಲ್ಲ ಅಲ್ಲ ಬ್ರದರ್, ಭಾಳ ಗಿಮಿಕ್ ಇದೆ ಇದರಲ್ಲಿ.
ಓಕೆ.
ಅವೆಲ್ಲ ಸೆಲೆಕ್ಷನ್ ಮಾಡೋರು main first selection, feed management, ಇದಾದ್ರೆ ಪೂರಾ ಡೈರಿ ಸಕ್ಸಸ್ ಆಗುತ್ತೆ.
ಹ್ಞೂ ಬಟ್ ನೀವು ಡೈರಿ ಮಾಡಿದ್ರಿ, ಈಗ ಯಾಕೆ ಕೊಡಿಸೋದು ಇದೆಲ್ಲ ಮಾಡೋದು ಅಂತ?
ಈಗ ಬ್ರದರ್ ಏನಾಗುತ್ತೆ, ನಾನು ಹರಿಯಾಣದಲ್ಲಿ ಕಣ್ಣಾರೆ ನೋಡಿದ್ದೀನಿ.
ಹ್ಞೂ
ಏನ್ ಮಾಡಿದ್ದಾರೆ ಹರಿಯಾಣದಲ್ಲಿ, ಮೊನ್ನೆ ಒಬ್ರು ಬಂದಿದ್ರು ನನ್ನ ಹತ್ರ, 10 ಎಮ್ಮೆ ಕೊಟ್ಟಿದ್ದಾರೆ.
ಹ್ಞೂ ಹ್ಞೂ
10 ಎಮ್ಮೆಲಿ ಬೆಳಿಗ್ಗೆ ಸಾಯಂಕಾಲ ಕೂಡಿ 70 ಲೀಟರ್ ಹಾಲಿಲ್ಲ. ಅವರು 1,20,000, 1,30,000 ಈ ತರ ಆ ಅಲ್ಲಿ ಮೋಸ ಮಾಡ್ತಾರೆ ಅವ್ರಿಗೆ.
ಹ್ಞೂ
ಯೂಟ್ಯೂಬಲ್ಲಿ ನೋಡಿ ವಿಡಿಯೋ ಹೋಗ್ತಾರೆ, ಅಲ್ಲಿ ಹೋಗಿ ಸೆಲೆಕ್ಷನ್ ಮಾಡಕ್ ಬರಲ್ಲ. ಅಲ್ಲೆಲ್ಲ ಏನ್ ಮಾಡಿರ್ತಾರೆ, ಒಂದೊಂದು ದಿವಸ ಇಂಜೆಕ್ಷನ್ ಹಾಕಿ ಎಲ್ಲ ಹಾಲು ಕರೆದಿರ್ತಾರೆ. ಅವ್ರು ಫಸ್ಟ್ ಇರೋರ್ಗೆ ಏನೂ ಗೊತ್ತಾಗಲ್ಲ ಬ್ರದರ್. ಅದರಲ್ಲಿ ಹಾಲು ಕರು ತೋರಿಸ್ತಾರೆ, ಇಲ್ಲಿ ಬಂದ್ಮೇಲೆ ಹಾಲು ಕೊಡಲ್ಲ.
ಹ್ಞೂ
ಅದೇ ಅವ್ರ ಪಕ್ಕದಲ್ಲಿ ನನ್ನ ಹತ್ರ ಬಂದು ಹೋದಿರೋ ಎಮ್ಮೆ 10 ಎಮ್ಮೆಲಿ 130 ಲೀಟ್ರು 140 ಲೀಟರ್ ಹಾಲಿತ್ತು. ಅದನ್ನ ನೋಡಿ ಬಂದಿರೋದು ಆಕ್ಚುಲಿ ಅವರು. ಅವ್ರು ಹೇಳಿದ ಮೇಲೆ ಈ ತರ ಮೋಸ ಆಗ್ತಿದೆ, ಏನಕ್ಕೆ ನಾವು ಒಂದು ಇಲ್ಲಿ ತಂದ್ಬಿಟ್ಟು ಚಿಕ್ಕ ಚಿಕ್ಕ ರೈತರೆಲ್ಲ ಬರ್ತಿರ್ತಾರೆ ಬ್ರದರ್. ಇಲ್ಲಿ 1 2 ಬೇಕಾಗಿರ್ತಾರೆ.
ಹ್ಞೂ
ಸುಮ್ಮನೆ ಅಂಥವ್ರೆಲ್ಲ ಲಾಸ್ ಆದ್ರೆ ಇದಾಗುತ್ತೆ ಅನ್ನೋ ಒಂದೇ ಉದ್ದೇಶಕ್ಕಾಗಿ ನಾನು ಅಲ್ಲಿಂದ ತಂದು ರೈತರಿಗೆ ಕೊಡ್ತಾ ಇದ್ದೀನಿ ಅಷ್ಟೇ. ಮೋಸ ಜಾಸ್ತಿ ಬ್ರದರ್ ಅಲ್ಲಿ, ಬಹಳ ಜಾಸ್ತಿ ಮೋಸ.
ಮೋಸ ಜಾಸ್ತಿ,
ಆ ಉದ್ದೇಶಕ್ಕಾಗಿ ನಾನು ಇಲ್ಲಿ ತರೋದಷ್ಟೇ.
ಹ್ಞೂ
ಇವು ನೋಡಿ, ಇವೆರಡು ಎಮ್ಮೆ ಇದಕ್ಕೆ ಹೋಗಿತ್ತೆ ಕಸಾಯಿ ಖಾನಿಗೆ.
ಹ್ಞೂ
ಇವನ್ ಎಮ್ಮೆ ತಂದು ನಾನು ರೆಡಿ ಮಾಡ್ತಾ ಇದ್ದೀನಿ ಈಗ ಅಲ್ಲಿಂದ.
ಅಲ್ಲಿಂದ ತೊಗೊಂಬಂದಿರೋದು?
ಇಲ್ಲ ಇಲ್ಲ ಬ್ರದರ್, ಇಲ್ಲಿ ನಮ್ಮ ಲೋಕಲಲ್ಲಿ ಕಸಾಯಿ ಖಾನಿಗೆ ಹೋಗ್ತಾ ಇತ್ತು ಎಮ್ಮೆ.
ಹಾಂ ಹ್ಞೂ ಓಕೆ.
ಇದಕ್ಕೆ ಹಾಲಿಲ್ಲ, ಏನೂ ಇಲ್ಲ.
ಹಾಂ
ಇದನ್ನ ಆ್ಯಕ್ಚುಲಿ ನಾನು ಕಮರ್ಷಿಯಲ್ ಅಂತ ಮಾಡಿಲ್ಲ, ನಾನು ಒಂದು ಇದ್ರಗೋಸ್ಕರ ಮಾಡಿದೆ.
ಹ್ಞೂ ಸುಮ್ಮನೆ ಇರಲಿ,
ಹಾ ಇರಲಿ. ಇವು ಎರಡು ಪೂರಾ ಕಸಾಯಿ ಖಾನಿಗೆ ಹೋಗೋ ಎಮ್ಮೆನ ತೊಗೊಂಬಂದಿ. ಇವು ರೆಡಿ ಆಗುತ್ತೆ ಒಂದೆರಡು ತಿಂಗಳಲ್ಲಿ. ನೀವು ನೆಕ್ಸ್ಟ್ ಟೈಮ್ ಬಂದಾಗ ನಾನು ತೋರಿಸ್ತೀನಿ ನಿಮ್ಗೆ.
ಮತ್ತೆ ಕರು ಹಾಕುತ್ತೆ.
ಕರು ಹಾಕುತ್ತೆ. ಇವು ಏನೂ ಇದ್ದಿದ್ದಿಲ್ಲ ಬ್ರದರ್, ಇದರಲ್ಲಿ ಎಲ್ಲವೂ ಮಾತ್ರ ಇತ್ತು.
ಹಾಂ, ಸ್ವಲ್ಪ ಪರವಾಗಿಲ್ಲ.
ಈಗ ತಂದ್ಮೇಲೆ ಒಂದು ಚೆನ್ನಾಗಿ. ಹಾ ಪರವಾಗಿಲ್ಲ.
ಈಗ ಪ್ರೆಸೆಂಟ್ ಎಷ್ಟು ಲೀಟ್ರ್ ಹಾಲು ಹಿಂಡ್ತಾ ಇದೆ ನಿಮ್ಮ ಎಲ್ಲ ಎಮ್ಮೆಗಳು, 10 ಎಮ್ಮೆಗಳು ಸೇರಿ ಈಗ?
ಪ್ರೆಸೆಂಟ್ ನೋಡಿ ಬ್ರದರ್, ನನ್ನ ಹತ್ರ 10 ಎಮ್ಮೆಲೂ ಪ್ರೆಗ್ನೆಂಟ್ ಇರೋ ಎಮ್ಮೆಗಳು ಇದಾವೆ. ಪ್ರೆಗ್ನೆಂಟ್ ಇರೋ, ಮಿಡಲ್ ಪ್ರೆಗ್ನೆಂಟ್ ಇರೋ ಇದಾವೆ, ಸದ್ಯಕ್ಕೆ ಪ್ರೆಗ್ನೆಂಟ್ ಇರೋ ಇದಾವೆ, ಫ್ರೆಶ್ ಆಗಿ ಕರು ಹಾಕಿರೋ ಇದಾವೆ. ಈ ಸದ್ಯಕ್ಕೆ ಒಂದು 100 140 ಲೀಟ್ರು ಈ ತರ ಹಾಲಿ.
100-140 ಲೀಟ್ರ್. ಎಲ್ಲಿ ಕೊಡ್ತಾ ಇದ್ದೀರಾ ಹಾಲು?
ಬ್ರದರ್ ನಮ್ದೆಲ್ಲ ಇಲ್ಲೇ ಬಿಜಾಪುರಲ್ಲಿ ಮತ್ತೆ ನಮ್ಮ ಹಿಟ್ನಳ್ಳಿ ಲೋಕಲ್ ಸೇಲೇ ಆಗುತ್ತೆ.
ಹ್ಞೂ
ಒಂದು ಅರ್ಧ ಗಂಟೆಲಿ ಹಾಲು 1 ಲೀಟ್ರು ಸಿಗಲ್ಲ ನೆಕ್ಸ್ಟ್ ಬಂದವ್ರಿಗೆ.
ಸರಿ ಆಗುತ್ತೆ. <laughs> ಓಕೆ.
ಕ್ವಾಲಿಟಿ ಮಾತ್ರ ಕಾಂಪ್ರಮೈಸ್ ಇಲ್ಲ ಬ್ರದರ್ ನಮ್ಮ ಹತ್ರ.
ಹ್ಞೂ
ನಾವು ಏನು ಫಸ್ಟ್ ಸ್ಟಾರ್ಟಿಂಗ್ ಕ್ವಾಲಿಟಿ ಇಟ್ಟಿದ್ದೀವಿ ಅದೇ ಕ್ವಾಲಿಟಿ ಇಟ್ಟಿದ್ದೀವಿ.
ಹಾಂ,
ಮಿಕ್ಸ್ ಆಗುತ್ತೆ ಅಂತ ನಾವೇ ಪ್ಯಾಕಿಂಗ್ ಮಾಡಿ ಕಳಿಸ್ತೀವಿ.
ಪ್ಯಾಕ್ ಮಾಡ್ತೀರಾ ನೀವು?
ಹಾಂ ಪ್ಯಾಕ್ ಮಾಡಿ ಕಳಿಸ್ತೀವಿ.
ಯಾವುದ್ರಲ್ಲಿ?
ಇದು ಒಂದು ಚಿಕ್ಕ ಮಷಿನ್ ಇದೆ ಬ್ರದರ್ ನಮ್ಮದು.
ಓಕೆ,
ಹಾಂ ಅದರಲ್ಲಿ ಪ್ಯಾಕ್ ಮಾಡಿ ಅರ್ಧ ಲೀಟ್ರು 1 ಲೀಟ್ರ್ ಪ್ಯಾಕ್ ಮಾಡಿ ಕಳಿಸ್ತೀವಿ.
ಅರ್ಧ ಲೀಟ್ರ್ 1 ಲೀಟ್ರ್. ಹೆಂಗೆ ಲೀಟ್ರ್ ಕೊಡ್ತಾ ಇದ್ದೀರಾ ಈಗ?
ಹಾಂ ಬ್ರದರ್ ಈಗ 70 ರುಪೀಸ್ ಕೊಡ್ತಾ ಇದ್ದೀವಿ.
ಪರ್ ಲೀಟ್ರು ಹೋಗುತ್ತಾ?
ಹಾಂ ಪರ್ ಲೀಟ್ರ್ ಹೋಗುತ್ತೆ ಬ್ರದರ್, ಹೋಗುತ್ತೆ. ಕ್ವಾಲಿಟಿನೇ ಹಂಗಿರುತ್ತೆ ಬ್ರದರ್, ಅದು ಕ್ವಾಲಿಟಿನೇ ಹಂಗಿರುತ್ತೆ.
ಹ್ಞೂ ಸಿಟಿಲೆಲ್ಲ ಜಾಸ್ತಿ ಮಾರ್ತಾರಂತಿನ್ನು.
ಹಾಂ ಮಾರ್ತಾರೆ ಬ್ರದರ್. ಈಗ ನೋಡಿ ನಮ್ಮ ಹತ್ರ ಒಬ್ರು ರಿಟೇಲರ್ ಹೋಯ್ತಾರೆ ಅಂದ್ರೆ ಅವರು ಒಂದು 4 ದುಡ್ಡಿಗೆ ಇದನ್ನ ಮಾಡ್ಕೊಂಡೇ ಮಾಡ್ಬೇಕು. ಅವ್ರು ಮಾರ್ಕೋತಾರೆ. ನಾವು ಅವರು ಮೋಸ ಮಾಡಬಾರ್ದಂತೆ ಕಸ್ಟಮರ್ಗೆ ನಾವು ಪ್ಯಾಕ್ ಮಾಡಿ ಕೊಡೋದು.
ಓಕೆ, ಮತ್ತು ಅವರು ಇನ್ನೊಬ್ರು ಕಸ್ಟಮರಿಗೆ ಮೋಸ ಮಾಡಿದ್ರೆ ಮತ್ತೆ ಅದು ನಿಮಗೆ ಅದು
ಹಾಂ ಈ ಥರ ಮಾಡ್ತಾ ಇದ್ದೀವಿ. ಹಾಂ ಅದು ಕ್ವಾಲಿಟಿ ಹಾಳಾಗುತ್ತೆ, ಅವ್ರಿಗೂ ಮೋಸ ಆಗಬಾರ್ದು ಅನ್ನೋ ಉದ್ದೇಶಕ್ಕಾಗಿ ನಾವು ಪ್ಯಾಕಿಂಗ್ ಮಾಡಿ ಕೊಡ್ತಾ ಇದ್ದೀವಿ.
ಸೂಪರ್, ಒಳ್ಳೇದು, ಒಳ್ಳೆ ಆಲೋಚನೆ ಬರುತ್ತೆ ಅದು ಆ್ಯಕ್ಚುಲಿ.
ಹಾಂ ಬ್ರದರ್, ಅದೇ ಅವರು ಒಂದು ನಮಗೆ ಅಮೌಂಟ್ ಕೊಡ್ತಿರ್ತಾರೆ ಅಂದಮೇಲೆ ಅವ್ರಿಗೆ ಮೋಸ ಮಾಡೋದು ಸರಿಯಲ್ಲ ನನ್ನ ಲೆಕ್ಕಕ್ಕೆ.
ಹ್ಞೂ ಓಕೆ, ಬೇಕಾದ್ರೆ ಇವರೇ ಇನ್ನೂ 10 ರೂಪಾಯಿ ಎಕ್ಸ್ಟ್ರಾ ಕೇಳಿಸ್ಕೊಳ್ಳಿ.
ಹಾಂ ಇಸ್ಕೊಳ್ಳಿ, ಏನು ಪ್ರಾಬ್ಲಮ್ ನೋಡಿ. ಅವ್ರಂತೂ ಲಾಭಕ್ಕೆ ಮಾರೇ ಮಾರ್ತಾರೆ. ಲಾಭ ತೊಗೊಂಡ್ರು ಕ್ವಾಲಿಟಿ ಸಿಗ್ಲಿಲ್ಲ ಅಂದ್ರೆ ಸ್ವಲ್ಪ ಪ್ರಾಬ್ಲಮ್ ಆಗುತ್ತೆ. ಆ ಉದ್ದೇಶಕ್ಕಾಗಿ ನಾವು ಪ್ಯಾಕಿಂಗ್ ಮಾಡ್ತಾ ಇದ್ದೀವಿ.
ಹಾಲು ತಗೊಂಡ ಒಂದು ಬೈಕ್ ಅಂತಾನೆ.
ಹಾಂ ಬೈಕ್ ಹೋಗ್ತಾನೆ ಬ್ರದರ್.
<laughs> ಸೂಪರ್.
ಅವರು ಕೊಟ್ಟಿರೋರ್ಗೊಂದು ವ್ಯಾಲ್ಯೂ ಇರಬೇಕಲ್ಲ ಬ್ರದರ್ ಅವರು.
ಹೌದೌದು. ಇವಕ್ಕೆ ಆಹಾರ ಏನು ಮಾಡ್ತೀರಾ ತೋರಿಸ್ಬೋದು?
ಬ್ರದರ್ ನೋಡಿ, ಈಗ ನಿಮಗೆ ನಾನು ತೋರಿಸೇ ಬಿಡ್ತೀನಿ, ತೋರಿಸ್ತೀನಿ, ಅದ್ರಲ್ಲಿ ನಿಮ್ಗೆ ಒಂದು ಐಡಿಯಾ ಸಿಗುತ್ತೆ.
ಬನ್ನಿ ಹೋಗೋಣ, ಬನ್ನಿ ಬನ್ನಿ ಹೋಗೋಣ. ಇದು ನಿಮ್ಮದು ಶೆಡ್, ಮೇವು ಶೆಡ್.
ಇದು ಮೇವಿಂದು ಸರ್ ಬ್ರದರ್. ಇದು ನೋಡಿ
ಓಕೆ, ಬಟ್ ಇದೆಲ್ಲ ಫಸ್ಟೇ ಸೆಟ್ ಮಾಡಿದ್ರಾ ಅವಾಗಲಿಂದ ಇತ್ತು?
ಬ್ರದರ್, ಇದು ನಾನು ಕ್ರಮೇಣವಾಗಿ ಮಾಡ್ಕೊಂಡಿರೋದು.
ಕ್ರಮೇಣವಾಗಿ ಮಾಡ್ಕೊಂಡಿರೋದು.
ಆ ಕ್ರಮೇಣವಾಗಿ ಮಾಡ್ಕೊಂಡಿರೋದು ಇದು ನೋಡಿ, ಇದರಲ್ಲಿ ಎಲ್ಲ ಫೀಡ್ ಮಿಕ್ಸ್ ಇದೆ.
ಓಕೆ, ಏನೇನಿದೆ
ನಿಮ್ಗೆ ಒಳಗಡೆ ನಾನು ತೋರಿಸ್ತೀನಿ. ಈಗ ಸದ್ಯಕ್ಕೆ ಈಗ ಹಾಕ್ತಾ ಇರೋ ಮೇವು ಇದು.
ಇದು ಹಾಕೋಕ್ಕೆ?
ಈಗ ಸದ್ಯಕ್ಕೆ ಹಾಕ್ತಾರೆ, ಇನ್ನು ಈಗ 3 ಗಂಟೆ ಆಯ್ತಲ್ಲ, ಈಗ ಇಷ್ಟ ಹಾಕ್ತಾರೆ ಬ್ರದರ್ ಫೀಡ್.
ಓಕೆ. ಹ್ಞೂ ಓಕೆ, ಎಷ್ಟು ಟೈಮ್ ಕೊಡ್ತೀರಾ ಮೇವು?
ಎರಡೇ ಟೈಮ್ ಬ್ರದರ್, ಎರಡೇ ಟೈಮ್ ಸಾಕು ಸಾಕು.
ಎರಡೇ ಟೈಮು ಸಾಕಾ? ಓಕೆ, ಅದು ಎಮ್ಮೆ ಅಂದ್ರೆ ಜಾಸ್ತಿ ತಿನ್ನುತ್ತೆ, ಜಾಸ್ತಿ ಕೊಡಬೇಕು.
ಇದು ನೋಡಿ. ಇಲ್ಲ ಬ್ರದರ್, ನಾವು ಕಾನ್ಸಂಟ್ರೇಷನ್ ಪೀಡ್ ಥರ ಒಂದು ಪೀಡು ಇರುತ್ತಲ್ಲ ಮೇಲೆ, ನಾವು ಎರಡೇ ಟೈಮು ಅದಕ್ಕೆ ಇದು ಆಗಬೇಕು, ಡೈಜೆಷನ್ ಆಗ್ಬೇಕು ಚೆನ್ನಾಗಿ, ಆ ಥರ ನಾವು ಪೀಡ್ ಕೊಡ್ತೀವಿ.
ಓಕೆ ಓಕೆ.
ಇದು ನೋಡಿ, ಇದು ನಾವು ಗ್ರೀನ್ ಪೌಡ್ರು ಡ್ರೈ ಪೌಡ್ರು ಎರಡೂ ಇದೆ ಬ್ರದರ್ ಇದರಲ್ಲಿ.
ಓ ಹೌದು, ನೇಪಿಯರು ಒಳಗಡೆ ಇರೋದು ಒಟ್ಟು ಯಾವುದು ಬ್ರದರ್?
ಇದು ನೋಡಿ,
ಇದು ಶೇಂಗಾ ಒಟ್ಟ,
ಇದು ನೋಡಿ ಶೇಂಗಾ ಇಲ್ಲ ಬ್ರದರ್, ಇದು ಹುರುಳೆ ಒಟ್ಟಿದೆ, ಹಾಂ ಕಡಲೆ ಒಟ್ಟಿದೆ, ಮತ್ತೆ ಜೋಳದ್ದು ಕುಟ್ಟಿ ಇದೆ.
ಕಡಲೆ ಒಟ್ಟು. ಅದೇ ಮಿಷನ್ಗೆ ಹಾಕಿಸ್ತೀರಿ.
ಹಾಂ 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 ಜೋಳದ ಕುಟ್ಟಿ.
ಇಲ್ಲಿ ನಿಮ್ಮ ಭಾಗದ ಜೋಳ, ಬಿಳಿ ಜೋಳದ್ದು.
ಹಾಂ, ನಮ್ಮ ಭಾಗದ ಜೋಳ, ಹಾಂ ಬಿಳಿ ಜೋಳದ ಕುಟ್ಟಿ.
ಹಾಂ ಹಾಂ
ಇಷ್ಟು ಮೇವು ಇದನ್ನ ಮಿಕ್ಸ್ ಮಾಡಿ ಆ ಥರ ತುಂಬಿಡ್ತಾರೆ ಚೀಲದಲ್ಲಿ.
ಓಕೆ.
ಆ ಥರ ತುಂಬಿದ ಮೇಲೆ ಬೆಳಿಗ್ಗೆ 3 ಗಂಟೆ, ಸಾಯಂಕಾಲ 3 ಗಂಟೆಗೆ ಎರಡೇ ಟೈಮ್ ಕೊಡೋದು.
ಹ್ಞೂ, ಬೆಳಗ್ಗೆ 3 ಗಂಟೆ, ಸಾಯಂಕಾಲ 3 ಗಂಟೆ ಅಷ್ಟೇ.
ಸಾಯಂಕಾಲ 3 ಗಂಟೆ ಅಷ್ಟೇ
ಓಕೆ. ಒಂದು ಎಮ್ಮೆಗೆ ಎಷ್ಟು kg ಕೊಡ್ತೀರಾ ಸೈಜ್ ಮೇಲೆ?
ಬ್ರದರ್. ಸೈಜ್ ಮೇಲೆ ಡಿಪೆಂಡ್ ಆಗುತ್ತೆ. ಹಾಂ, ಮಿನಿಮಮ್ ಅಂದರೆ ನಿಮಗೆ 15 kg, ಮ್ಯಾಕ್ಸಿಮಮ್ ಅಂದರೆ ಒಂದು 20-20 ದೊಡ್ಡ ಸೈಜ್ ಇರೋ ಎಮ್ಮೆಗೆ ಒಂದು ಟೈಮಿಗೆ.
ಹ್ಞೂ, 20-25. ಹ್ಞೂ, ಒಂದು ಟೈಮಿಗೆ ಅಂದರೆ ಒಂದು ದಿನಕ್ಕೆ 50 kg ಹೆಚ್ಚು ಕಡಿಮೆ ಒಂದು ಎಮ್ಮೆಗೆ.
ಹಾಂ, ಹೆಚ್ಚು ಕಮ್ಮಿ ಒಂದು 50 kg ಎರಡೇ ಟೈಮ್. ಪೀಡ್ ನೋಡಿ ಬ್ರದರ್, ನನ್ನ ಹತ್ರ ನಾನು ಪೀಡ್ ಯೂಸ್ ಮಾಡೋದು 10 ರೂಪಾಯಿ ಕಮ್ಮಿ ಉಳಿಲಿಲ್ಲ ನನಗೆ, ಕ್ವಾಲಿಟಿ ಪೀಡೆ ಯೂಸ್ ಮಾಡೋದು.
ಓಕೆ.
ನಾನು ಹತ್ತಿ ಹಿಂಡಿ ಮತ್ತು ಕಡಲೆ ಚೂರು ಒಂದು 18 ಥರ ಮಿಕ್ಸಿರೋ ಒಂದು ಬರುತ್ತೆ ನನ್ನ ಹತ್ರ ಪೀಡ್ ರೆಡಿ ಮಾಡು.
ಹ್ಞೂ,
ಆ ಪೀಡು ಅದೇ ಇದೆ ಬ್ರದರ್, ತೋರಿಸ್ತೀನಿ ತೋರಿಸ್ತೀನಿ.
ಎಲ್ಲಿದೆ ಬ್ರದರ್ ಅದು? ಅಲ್ಲಿದೆಯಾ? ಬನ್ನಿ ತೋರಿಸಿ. ಇದು ಇಷ್ಟನಾ ರೂಮು?
ಹಾಂ, ಇದೆ ಬ್ರದರ್, ನಿಮಗೆ ಇನ್ನು ಮೇವು ತೋರಿಸ್ತೀನಿ ಬರ್ರಿ.
ಬನ್ನಿ ತೋರಿಸಿ, ಬನ್ನಿ ಬನ್ನಿ.
ಇದು ನೋಡಿ, ಕಬ್ಬು ತರಿಸಿದ್ದೀನಿ ಮೊನ್ನೆ ಎಲ್ಲ.
ಏನಕ್ಕೆ ಕಬ್ಬು?
ಇದು ಮೊನ್ನೆ ಹಾಕಕ್ಕೆ ತರಿಸಿದ್ದು, ಸ್ವಲ್ಪ ಇಲ್ಲೇ ಪಕ್ಕದಲ್ಲೇ ಅದು ಇದನ್ನ ಆಗ್ತಾ ಇತ್ತು, ಅದನ್ನೇ ತಂದು ನಾನು ಈಗ ಪೀಡ್ ಯೂಸ್ ಮಾಡ್ತಾ ಇದ್ದೆ ಕಬ್ಬು.
ಕಬ್ಬುನಾ ಹಾಕ್ಬೋದಾ?
ಹಾಂ, ಕಬ್ಬನ್ನೇ ಹಾಕ್ಬೋದು ಬ್ರದರ್. ಇದು ನೋಡಿ, ಲೇಯರ್ ಲೇಯರ್ ಆಗಿ ಇದು ತೊಗರಿ ಒಟ್ಟು, ಕಡಲೆ ಒಟ್ಟು ಈ ಥರ ಹಾಕಿದ್ದೀನಿ.
ಓಕೆ. ನೋಡಿ ಸ್ನೇಹಿತರೆ, ಇಲ್ಲಿ ಕಡ್ಲಿ ಒಟ್ಟು ತೊಗರಿ ಒಟ್ಟನ್ನ ನೀಟಾಗಿ ಲೇಯರ್ ಲೇಯರ್ ಹಾಕೊಂಡಿದ್ದಾರೆ. ಅಂದರೆ ಹಿಂಗೆ ಕೊಚ್ಚಿದಾಗ ಎಲ್ಲ ಮಿಕ್ಸ್ ಆಗ್ಬಿಡುತ್ತೆ ಅಂತ ಅಲ್ವಾ?
ಹಾಂ ಹಾಂ, ಕರೆಕ್ಟಾಗಿ ಬರುತ್ತೆ ಬ್ರದರ್. ಹಾಂ, ಮಿಕ್ಸ್ ಆಗಿ ಬರುತ್ತೆ. ಒಂದು ವರ್ಷಕ್ಕೆ ನಾವು ಇದನ್ನ ಮಾಡಿದ್ರೆ, ಒಂದು ಸಾರಿ ಫುಲ್ ಮಾಡಿದ್ರೆ, ಈಗ ಸೀಸನ್ ಬಂತು ಬ್ರದರ್, ಈಗ ಸೀಸನ್ವರೆಗೂ ಇನ್ನೊಂದು 2 ತಿಂಗಳವರೆಗೂ ಇದು ನಡೆಯುತ್ತೆ. ಸೀಸನ್ಗೆ ಇದನ್ನೆಲ್ಲ ಫುಲ್ ಪ್ಯಾಕ್ ಮಾಡಿದ್ರೆ ಮತ್ತೊಂದು ವರ್ಷ ಹೋಗುತ್ತೆ ಬ್ರದರ್ ನಮಗೆ.
ಮತ್ತೊಂದು ವರ್ಷ ಅಂದರೆ ಪ್ರತಿ ವರ್ಷ ಸೀಸನ್ಗೆ ಫುಲ್ ಪ್ಯಾಕ್ ಮಾಡಿಬಿಡ್ತಾರೆ ಶೆಡ್.
ಹಾಂ, ಒಂದು ವರ್ಷ ಬರುತ್ತೆ. ಹಾಂ, ಪ್ಯಾಕ್ ಮಾಡ್ತೀವಿ ಒಂದೇ ಸಾರಿ ಬ್ರದರ್, ಇದು ಒಂದೇ ಸಾರಿ ಕೆಲಸ.
ಓಕೆ, ಒಂದೇ ಸರಿ. ಓಕೆ, ಎಷ್ಟು ಲಾರಿ ಇರುತ್ತೆ?
ಲಾರಿ ಅಂತ ಲೆಕ್ಕ ಇಲ್ಲ ಬ್ರದರ್, ಇದು ಲೆಕ್ಕಕ್ಕೆ ಒಂದು 20-30 ಟ್ರ್ಯಾಕ್ಟರ್ ಹಿಡಿತಾ ಇರ್ಬೋದು.
ಹ್ಞೂ
ನಾವು ಬೇರೆ ಬೇರೆ ಹಾಕ್ತೀವಲ್ಲ ಬ್ರದರ್.
ಹ್ಞೂ
ಈ ಸಾರಿ ತೊಗರಿದು ಈ ಸ್ವಲ್ಪ ಇದನ್ನ ಕಮ್ಮಿ ಮಾಡಿ ಈ ಜೋಳದ್ದು, ಬಿಳಿ ಜೋಳದ್ದು ಕುಟ್ಟಿ ಅದನ್ನೇ ಜಾಸ್ತಿ ಮಾಡಬೇಕು ಅಂತ.
ಹ್ಞೂ.
ರಿಸಲ್ಟ್ ಚೆನ್ನಾಗಿದೆ.
ಯಾಕೆ ಬಿಳಿಜೋಳ ಕುಟ್ಟಿದ್ದು ಅಂದರೆ ರಿಸಲ್ಟ್ ಏನು ಫ್ಯಾಟ್ ಜಾಸ್ತಿ ಬರ್ತಾ ಅಥವಾ ಏನು?
ಹಾಂ, ರಿಸಲ್ಟ್ ಚೆನ್ನಾಗಿದೆ. ಫ್ಯಾಟ್ ಜಾಸ್ತಿ ಬರುತ್ತೆ ಬ್ರದರ್, ಅದು ಕ್ವಾಲಿಟಿ ಜಾಸ್ತಿ ಇರುತ್ತೆ, ಚೆನ್ನಾಗಿ ನೀರು ಕುಡಿಯುತ್ತೆ ಅದಕ್ಕೆ.
ಹ್ಞೂ ಹ್ಞೂ. ಹೌದಾ?
ಅದು ಕಮ್ಮಿ ಹಾಕಿದ್ರೂ ದಷ್ಟಪುಷ್ಟ ಆಹಾರ ಅದು.
ಬಿಳಿಜೋಳ ಕುಟ್ಟಿ, ಬಿಳಿಜೋಳ ಪುಡಿ.
ಹಾಂ, ಬಿಳಿ ಜೋಳದ ಕುಟ್ಟಿ. ಹಾಂ, ಈ ಥರ ಇರುತ್ತೆ ನಿಮ್ಗೆ, ಅದು ತೋರಿಸ್ತೀನಿ.
ಓಕೆ.
ಪುಡಿ ಅಂದರೆ ಆ ಥರ ಇರಲ್ಲ ನೋಡಿ ಬ್ರದರ್.
ಹ್ಞೂ.
ಇದು ಕಣಿಕೆನೇ ಚಾಪ್ ಕಟ್ರಿಗೆ ಹಾಕಿರ್ತಾರೆ, ಅದೇ ಇದು, ಇದಕ್ಕೆ ಕುಟ್ಟಿ ಅಂತಾರೆ ಆ್ಯಕ್ಚುಲಿ.
ಓಕೆ ಓಕೆ. ಫುಲ್ಲು ದಂಟು ಸಮೇತ ಚಾಪ್ ಕಟ್ರಿಗೆ ಹಾಕ್ಬಿಡೋದು.
ಹಾಂ, ಅರ್ಧ ಇಂಚಲ್ಲಿ ಕಟ್ಟಾಗಿರುತ್ತೆ ಬ್ರದರ್ ಇದು.
ಓಕೆ
ಇದು ಭಾಳ ಎಮ್ಮೆಗೆ ಭಾಳ ಸೂಟ್ ಆಗುತ್ತೆ, ಭಾಳ.
ಓಕೆ. ಅಂದ್ರೆ ಒಳ್ಳೆ ಫೀಡ್ ಇದು ಆ್ಯಕ್ಚುಲಿ ಆಗಿದ್ರೆ.
ಹಾಂ, ಒಳ್ಳೆ ಪೀಡು, ಕ್ವಾಲಿಟಿನೂ ಇರುತ್ತೆ ಇದರಲ್ಲಿ, ಒಳ್ಳೆ ಪೀಡು ಬ್ರದರ್ ಇದು.
ಬಟ್ ಇದು ಎಷ್ಟು ತರಿಸ್ತೀರಿ ಬ್ರದರ್ ನೀವು?
ಬ್ರದರ್ ಇದು ನೋಡಿ, ನಮ್ಮ ಲೆಕ್ಕಕ್ಕೆ ನಮ್ಮ ಭಾಗದಲ್ಲಿ ಸಿಗೋದ್ರಿಂದ ಒಂದು ಸ್ವಲ್ಪ ಕಮ್ಮಿನೇ ಸಿಗುತ್ತೆ. ಒಂದು 6,500-7 ಸಾವಿರ ಎಲ್ಲ ಟನ್.
ಹ್ಞೂ ಹ್ಞೂ.
ಚಾಪ್ ಕಟ್ರ್ ಮಾಡೇನೆ ಕೊಡ್ತಾರೆ ಅವ್ರು ಆಲ್ರೆಡಿ.
ಆಲ್ರೆಡಿ ಚಾಪ್ ಕಟ್ರ್ ಮಾಡೇ ಕೊಡ್ತಾರೆ.
ಚಾಪ್ ಮಾಡೇ ಕೊಟ್ಟಿರ್ತಾರೆ ಮೋಸ್ಟ್ಲಿ, ಚಾಪ್ ಮಾಡಿ ಕಟ್ಟಿರ್ತಾರೆ.
ಹ್ಞೂ
ಹೋದ ಸಾರಿ ನಮ್ಗೆ ಗೊತ್ತಿಲ್ಲದಕ್ಕಾಗಿ ನಾವೇ ಸ್ವಂತ ಚಾಪ್ ಮಾಡಿದ್ವಿ, ಸ್ವಲ್ಪ ಜಾಸ್ತಿ ದುಬಾರಿ ಆಯ್ತು ನಮಗೆ.
ಹ್ಞೂ
ಅದು ಬಿಟ್ಟರೆ ಅವ್ರು ಚಾಪ್ ಮಾಡಿ ಕೊಟ್ಟಿರ್ತಾರೆ. ಈ ಸಾರಿ ಇದನ್ನೇ ಜಾಸ್ತಿ ಸ್ಟಾಕ್ ಮಾಡ್ಬೇಕು. ಕೆಜಿಗೆ ಸೀಸನಲ್ಲಿ 6-6.5 ರೂಪಾಯಿ ಬೀಳುತ್ತೆ.
ಹ್ಞೂ
ಈಗ ಪ್ರೆಸೆಂಟಲ್ಲಾದರೆ 11 ರೂಪಾಯಿ ಇದೆ, ಕಮ್ಮಿ ಇರುತ್ತೆ.
ಸೀಸನ್ನಲ್ಲಾದರೆ ಸ್ವಲ್ಪ ಕಡಿಮೆ.
ಅಂದರೆ ನಮ್ಮ ಭಾಗದಲ್ಲಿ ಸಿಗುತ್ತಲ್ಲ ಸರ್.
ಓಕೆ, ಅಂದರೆ
ಈಗ ಲೋಕಲಲ್ಲಿ ರೈತರು ಯಾವ ರೀತಿ ಅಂದರೆ ಬ್ರದರ್, ಈಗ ಅವ್ರ ಲೋಕಲಲ್ಲಿ ಏನು ಒಣಮೇವು ಸಿಗುತ್ತೋ ಅದನ್ನ ಯೂಸ್ ಮಾಡ್ಬೋದು.
ಹ್ಞೂ
ಇದೇ ಬೇಕು ಅಂತಿಲ್ಲ, ಒಳ್ಳೆ ಕ್ವಾಲಿಟಿ ಪೀಡ್ ಕೊಡ್ಬೇಕಷ್ಟೆ, ಅದೇ ಮೇನ್.
ಎಮ್ಮೆಗಳಿಗೆ ಎಕ್ಸ್ಪೆಷಲಿ.
ಆ ಎಮ್ಮೆಗಳಿಗೆ ನಿಮ್ಗೆ ಪೀಡ್ ನಿಮ್ಗೆ ಹಸಿರು ಮೇವೆಲ್ಲ ತೋರಿಸ್ತೀನಿ ಸೈಡು.
ಬನ್ನಿ ಬ್ರದರ್, ಫೀಡ್ ನೋಡಿ. ಹ್ಞೂ ಹ್ಞೂ.